ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, TATA Ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಟಾಟಾ ಏಸ್ ಗೋಲ್ಡ್ ಎಚ್ ಟಿನ?
ಏನು sir?
TATA Ace gold H T. ಹ್ಞೂ,
Sir, voice break ಕೇಳತ್ತೈತ್ರಿ ನಿಮ್ದು.
ಟಾಟಾ ಏಸ್ ಎಚ್ ಟಿನ ಗೋಲ್ಡ್ ಅದ?
TATA Ace H T ಇದ್ರಿ ಸರ್, ಎರಡು ಸಾವಿರದ ಒಂಬತ್ತರದ್ದು ಐತಿ ನೋಡ್ರಿ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ಇದ್ದವ್ರು, ನಾವು ತರ್ಡ್ದಾಗ ಇದೇವಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಅದ ಸರ್, ರೆಡಿ ಮಾಡಿಸ್ಕೊಡಿ.
ಲ್ಯಾಪ್ಸ್ ಇದ್ರೆ ರೆಡಿ ಮಾಡಿಸ್ಕೊಡ್ತೀರಾ?
ಹಾಂ ರೀ.
ಲೋನ್ ಐತಾ ಗಾಡಿ ಮೇಲೆ ಏನಾರ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನಾನು ಮೀಟರ್ ಚೇಂಜ್ ಮಾಡ್ಸೇನಿ ಸರ್, ಮೊದಲಿಂದ ಎಷ್ಟು ಐತಿ ನನಗೂ ಗೊತ್ತಿಲ್ಲ ರೀ.
ಹಾಂ ಹಾಂ ಹಾಂ
ಈಗಂತೂ ಅದ್ರಾಗ ಇದ್ದಿದ್ದು ಮೂವತ್ತಾರು ಸಾವಿರ ಐತ್ರಿ.
ಹೌದಾ?
ಅಂದ್ರೆ ಭಾಳ ಆಗೈತ್ರಿ ಅದು ರೀಡಿಂಗ್ ರೀ, ಅದ್ರ ಮೀಟರ್ ಚೇಂಜ್ ಮಾಡ್ಸೀನಿ ಸರ್.
ಬಿ ಎಸ್ ತ್ರೀನೇ ಇದು?
ಬಿ ಎಸ್ ತ್ರೀ ಸರ್, ಹಾಂ ರೀ.
Tyre condition?
ನಾಲ್ಕು ಹೊಸ ಟೈರ್ ಹಾಕ್ಸೀನಿ ಸರ್, ಎರಡೂವರೆ ತಿಂಗಳು ಆಯ್ತು ರೀ ಹಾಕಿಸಿ.
ಹ್ಞೂ, ಇದು ಮ್ಯೂಸಿಕ್ ಪ್ಲೇಯರ್ ಆ ಥರ ಏನಾರು ಹಾಕ್ಸಿದ್ರಾ?
ಹಾಂ, ಸೌಂಡ್ ಸಿಸ್ಟಮ್ ಐತ್ರಿ, ಒಂದು ಟೇಪ್ ಐತ್ರಿ ನಾರ್ಮಲ್.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಒಂದು ಸ್ಪೀಕರ್ ಐತ್ರಿ, ಎರಡು ಟೂಟ್ರ್ ಎರಡು ಸ್ಪೀಕರ್ ಡಬಲ್ ಸೈಡ್ ರೀ.
ಹಾಂ.
ಮತ್ತು ಇಂಜಿನ್ ಕೆಲಸ ಒಂಬತ್ತು ದಿನ ಆತ್ರಿ ಇವತ್ತು ಇಂಜಿನ್ ಕೆಲಸ ಮಾಡ್ಸೇನಿ ರೀ.
ಇಂಜಿನ್ ಕೆಲಸ ಆಗಿದೆಯಾ?
ಇಂಜಿನ್ ಕೆಲಸ ಫುಲ್ ಮಾಡ್ಸೇನಿ, ರ್ಯಾಂಕ್ ಹಿಡ್ಕೊಂಡು ಒಳಗಿನ ರಿಂಗ್ ಎಲ್ಲ ಕಟ್ ಆಗಿದ್ದು ಮಾಡ್ಸೇನಿ ರೀ.
ಹೌದಾ?
ಹಾಂ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬಿಜಾಪುರ್ ಸರ್.
ಬಿಜಾಪುರ?
ಹಾಂ ರೀ.
ಅಲ್ಲಿ ಲೋಕಲ್?
ಹಾಂ, local sir, I T office back side.
ಎಷ್ಟು ಹೇಳ್ತೀರಿ ನಾವು ಗಾಡಿಗೆ ರೇಟ್ ಇದು?
ಸರ್, ನಾನು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲಾನು ಕ್ಲಿಯರ್ ಮಾಡಿಸಿ ಕೊಡ್ತೇನೆ ರೀ.
ಹಾಂ.
ನೇಮ್ ಅಷ್ಟೇ ಅವ್ರದ್ದು ಅವ್ರು ಟ್ರಾನ್ಸ್ಫರ್ ಮಾಡ್ಕೋಬೇಕು ರೀ.
ಹಾಂ.
ಎರಡು ಹತ್ತರ ತನಕ ಹೇಳ್ತೀನಿ ರೀ, ಏನು ನೆಗೋಷಿಯಬಲ್ ಆಗ್ಬೋದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಿ ಇದು?
ಫೈನಲ್ ಸರ್, ಒಂದು ಒಂದು ತೊಂಬತ್ತು ಎಂಬತ್ತರ ತನಕ ಆಗುತ್ತೆ ಸರ್.
ಒಂದು ಎಂಬತ್ತಕ್ಕೆ ಮಾಡ್ಕೊಡ್ತೀರಾ ಫೈನಲ್?
ಫೈನಲ್ ಆಗಿ ನಿಮ್ಮ ಚಾನಲ್ದಿಂದ ಏನಾರ ಬಂದ್ರೆ ನೀವು ಕಾರ್ ನಿಮ್ಗೆ ನಾವು ಇದ್ರಾಗ ನೋಡಿದೀವಿ ಸರ್ ನಿಮ್ದು.
ಹಾಂ ಹಾಂ ಹಾಂ
ಯೂಟ್ಯೂಬ್ನಲ್ಲಿ ನಿಮ್ದು ಒಳ್ಳೆ ಮಾರ್ಕೆಟ್ ಐತ್ರಿ.
ಹಾಂ.
ನಿಮ್ಮ ಕಡೆಯಿಂದ ಏನಾರ ಬಂದ್ರೆ ಒಂದು ಎಂಬತ್ತಕ್ಕೆ ನಾ ಮಾಡ್ಕೊಡ್ತೀನಿ.
ನಮ್ಮ ಕಡೆ ಬಂದರೆ ಒಂದು ಎಂಬತ್ತು.
ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
ಒಂಬತ್ತು ರೀ ಸರ್, ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಮಾಡಲು.
ಹಾಂ ರೀ.
Okay okay location?
Sir?
Location ಇಲ್ಲಂದ್ರೆ?
Bijapur sir.
Okay okay, ಕಳ್ಸ್ಕೊಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Thank you.